Kalaburagi ನಗರದ ಭವಾನಿ ನಗರದಲ್ಲಿ ಇರುವ ಶ್ರೀ ಗುರು ಚನ್ನವೀರ ವಿರಕ್ತ ಮಠದಲ್ಲಿ ಲಿಂಗೈಕ್ಯ ಶ್ರೀ ಗುರು ಚನ್ನವೀರ ಮಹಾಶಿವಯೋಗಿಗಳ ಮೂರ್ತಿ ಪ್ರತಿಷ್ಠಾಪನೆ, ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಧರ್ಮಸಭೆ ಮತ್ತು ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಭೀಷ್ಮ ಬ್ರಹ್ಮಚಾರಿ, ತ್ರಿವಿಧ ದಾಸೋಹ ಮೂರ್ತಿಗಳು, ದಿವ್ಯಚೇತನ ಮಹಾತಪಸ್ವಿಗಳಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಲಿಂಗೈಕ್ಯ ಗುರು ಚನ್ನವೀರ ಮಹಾಶಿವಯೋಗಿಗಳವರ ಕರಕಮಲ ಸಂಜಾತರಾದ ರೈತ ವಿಜ್ಞಾನಿ, ಮೌನ ಯೋಗಿಗಳು, ಕೃಷಿ ಪಂಡಿತರು, ಅನುಷ್ಠಾನ ಮೂರ್ತಿಗಳಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಪಾದಲಿಂಗ ಮಹಾಶಿವಯೋಗಿಗಳು ಮುತ್ಯಾನ ಬಬಲಾದ್ ಯಳಸಂಗಿ ಹಾಗೂ ಭವಾನಿ ನಗರ ರಿಂಗ್ ರೋಡ್ ಮಠ kalaburagi ಇವರ ಘನ ನೇತೃತ್ವದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಸಾಗಿ ಬಂದಿರುವ ಮುಗಳಖೋಡದ ಮಹಾತ್ಮ ಶ್ರೀ ಯಲ್ಲಾಲಿಂಗ ಮಹಾರಾಜರ ಮಹಾಪುರಾಣ ಹಾಗೂ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಲಿಂಗೈಕ್ಯ ಗುರು ಚನ್ನವೀರ ಮಹಾಶಿವಯೋಗಿಗಳವರ ಮೂರ್ತಿ ಪ್ರತಿಷ್ಠಾಪನೆ, ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಧರ್ಮಸಭೆ ಹಾಗೂ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮವು ದಿನಾಂಕ ಇಪ್ಪತ್ತೆಂಟನೇ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಒಂಬತ್ತನೇ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ kalaburagi ನಗರದ ರಿಂಗ್ ರಸ್ತೆಯ ಭವಾನಿ ನಗರದಲ್ಲಿ ಇರುವ ಶ್ರೀ ಗುರು ಚನ್ನವೀರೇಶ್ವರ ವಿರಕ್ತ ಮಠದಲ್ಲಿ ಜರುಗುತ್ತಿದ್ದು, ಪುರಾಣಿಕರಾಗಿ ಪಂಡಿತ್ ಶ್ರೀ ಮಡಿವಾಳಯ್ಯ ಶಾಸ್ತ್ರಿಗಳು ಜೇರಟಗಿ ಗದಗ ಆಗಮಿಸುತ್ತಿದ್ದು, ಸಂಗೀತ ಸಾಥ್ ಯಶವಂತ ಬಡಿಗೇರ್ ಸಿಂದಗಿ ಹಾಗೂ ತಬಲಾ ಸಾಥ್ ನೀಡಲು ರಾಜಶೇಖರ ಕಟ್ಟಿಸಂಗಾವಿ ಆಗಮಿಸುತ್ತಿದ್ದಾರೆ. ಹನ್ನೊಂದು ಗಂಟೆಗೆ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ದಿನಾಂಕ ಐದನೇ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗುರುವಾರದಂದು ರಾತ್ರಿ ಎಂಟು ಮೂವತ್ತು ಗಂಟೆಗೆ ಜರುಗಿದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಪಾದಲಿಂಗ ಮಹಾಶಿವಯೋಗಿಗಳು ವಿರಕ್ತ ಮಠ ಮುತ್ಯಾನ ಬಬಲಾದ್ ಯಳಸಂಗಿ ಭವಾನಿನಗರ kalaburagi ಹಾಗೂ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಶಿವಯೋಗಿಗಳು ನವಕಲ್ಯಾಣ ಮಠ ಜಿಡಗ ಮುಗಳಖೋಡ ಕೋಟ್ನೂರು ಡಿ ವಹಿಸಿದ್ದರು. ಸಮ್ಮುಖವನ್ನು ಸಿದ್ದಾರೂಢ ಮಠ ಯಳಸಂಗಿಯ ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠ ಪರಮಾನಂದ ಮಹಾಸ್ವಾಮಿಗಳು ವಹಿಸಿದ್ದರು. ಈ ಸಂದರ್ಭದಲ್ಲಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಲಿಂಗೈಕ್ಯ ಗುರು ಚನ್ನವೀರ ಮಹಾಶಿವಯೋಗಿಗಳವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಸಾವಿರದ ಆರುನೂರ ಒಂದು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಐದು ಸಾವಿರ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಮಾಡಲಾಯಿತು. ಈರ್ವರು ಪೂಜ್ಯರು ಮುತ್ತೈದೆಯರಿಗೆ ಮಂತ್ರಾಕ್ಷತೆ ಹಾಕಿ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಮಡಿವಾಳಯ್ಯ ಶಾಸ್ತ್ರಿಗಳು ಜೇರಟಗಿ, ಶರಣಬಸಪ್ಪ ಪಾಟೀಲ್ ಅಷ್ಟಗ, ಬಸವರಾಜ್ ಮುನ್ನಳ್ಳಿ, ಶಾಂತಕುಮಾರ್ ದುದನಿ, ಸುಖದೇವ್ ಪೂಜಾರಿ, ಸಂಗನಗೌಡ ಪಾಟೀಲ್, ಸುಭಾಷ್ ಓಗಿ, ಶರಣು ತೆಂಗಳಿ, ಸುಭಾಷ್ ರಿಬ್ಬನಪಲ್ಲಿ, ರವೀಂದ್ರ ಮಹಾಗಾಂವ್, ಸಿದ್ದು ತಾಳಮಡಗಿ, ರಾಜು ರೆಡ್ಡಿ, ಮಲ್ಲಯ್ಯ ಸ್ವಾಮಿ, ರಮೇಶ್ ಪಾಟೀಲ್, ಚಂದ್ರಕಾಂತ್ ಹಸರಗುಂಡಗಿ, ವಿಠಲ್ ಮಾಸ್ಟರ್, ಶಿವಶರಣಯ್ಯ ಸ್ವಾಮಿ ಕೋಟರ್ಗ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕಂಟಕ ದೋಷ ನಿವಾರಣಾರ್ಥಂ ಪುತ್ರ ಪೌತ್ರ ಧನ ಧಾನ್ಯ ಸಂಪದ ಅಭಿವೃದ್ಧ್ಯರ್ಥಂ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರುರ್ದಕ್ಷಿಣಾದಿಗ್ಭಾಗೆ ಶ್ರೀಶೈಲಸ್ಯಾಂ ಪಶ್ಚಿಮಾ ಪ್ರದೇಶೆ ಕರ್ನಾಟಕ ದೇಶೆ ವ್ಯಾವಹಾರಿಕ ಚಂದ್ರಮಾನೆ ಶಾದಿ ವಾರ್ಷಿಕೆ ಪ್ರಭವಾದಿ ಷಷ್ಠಿ ಸಂವತ್ಸರೆ.
ಬಬಲಾದದ ಸದ್ಗುರು ಚನ್ನವೀರ ಶಿವಯೋಗಿಗಳವರನ್ನು ಹಾಗೂ ಗುರುಪಾದಲಿಂಗ ಶಿವಯೋಗಿಗಳಲ್ಲಿ ಶರಣುಗಳನ್ನು ಸಮರ್ಪಣೆ ಮಾಡಿ, ಕಳೆದ kalaburagi ನಗರದ ಭವಾನಿ ನಗರ ರಿಂಗ್ ರೋಡಿನ ಶ್ರೀ ಗುರು ಚನ್ನವೀರ ಶಿವಯೋಗಿಗಳವರ ಮಠದಲ್ಲಿ ಇಪ್ಪತ್ತೇಳು ವರ್ಷಗಳ ಕಾಲ ಪುರಾಣ ಅದು ನಡೆಯುತ್ತಾ ಬಂದಿದೆ. ಆದರೆ ಈ ಮಠದ ವಿಶೇಷತೆ ಏನು? ಈ ಸಾರಿ ಎಲ್ಲ ಲಿಂಗರ ಪುರಾಣದ ಸಂದರ್ಭದಲ್ಲಿ ಭೀಷ್ಮ ಬ್ರಹ್ಮಚಾರಿ ಪರಮ ಪೂಜ್ಯ ಸದ್ಗುರು ಚನ್ನವೀರ ಶಿವಯೋಗಿಗಳವರ ಜಯಂತ್ಯೋತ್ಸವ. ಬಹುಶಃ ನಮಗೆ ಮಕ್ಕಳು ಹುಟ್ಟ್ಯಾರೆ ಅಂತಂದರೆ ನಮಗೆ ಆನಂದ ಇರ್ತದೆ, ಮಹಾತ್ಮರು ಜನಿಸ್ಯಾರೆ ಅಂದರೆ ಲೋಕಕ್ಕೆ ಆನಂದ ಇರ್ತದೆ. ಕರೆದಾಗ ಬರೋರು ಬೇರೆ, ಕರಿಲಾರ್ದೆ ಬರೋರು ಬೇರೆ. ಕರೆದಾಗ ಬಂದವರು ಯಾರು ಅಂದ್ರೆ ಚನ್ನವೀರ ಶಿವಯೋಗಿಗಳು. ಕರೆದರೆ ಯಾರು ಅಂದರೆ, ಯಪ್ಪ ಲೋಕದೊಳಗೆ ಕರ್ಮ ಹೆಚ್ಚಾಗ್ಯದ, ಈ ಕರ್ಮ ಕಳೆದು ಧರ್ಮ ಬೆಳಗುವುದಕ್ಕೆ ನೀ ಬರಬೇಕು ಅಂತ ದೈವ ಕರೆದದ. ದುದನಿಯ ಮಹಾಮಠದೊಳಗೆ ಇಪ್ಪತ್ತೇಳು ತಿಂಗಳ ಗರ್ಭದೊಳಗಿತ್ತು ಪರಮಪೂಜ್ಯ ಚನ್ನವೀರ ಶಿವಯೋಗಿಗಳು ಅವತಾರವನ್ನು ಎತ್ತ್ಯಾರ. ಮತ್ತು ಅವರ ಒಂದು ನೂರ ಮೂರನೇ ಜಯಂತ್ಯೋತ್ಸವದ ತನ್ನಿಮಿತ್ತವಾಗಿ ಉಡಿ ತುಂಬುವ ಅವಶ್ಯಕತೆ ಏನಿತ್ತು ಅಂತೆ ನಾವುಗಳು ಆಲೋಚನೆ ಮಾಡಿದ್ರೆ, ಪರಮ ಪೂಜ್ಯರು ಎಲ್ಲ ತಾಯಿಗಳೊಳಗೆ ಎಲ್ಲ ತಾಯಿಗಳೊಳಗೆ ಅವರುಗಳು ಹೇಳೋದೇನು, ನೀ ಬಸಮ್ಮಲ್ಲ ಅಯ್ಯವ್ವ, ನೀ ಸಂಗಮ್ಮಲ್ಲ ಅಯ್ಯವ್ವ, ನನ್ನ ನನ್ನ ಕಾಶಿ ನೀ ಅಂಬಾಭವಾನಿ ಅದಿ, ನೀ ನಮ್ಮ ತಂಗಿ, ನೀ ನಮ್ಮವ್ವ ಅಂತ ಅವರುಗಳು ಹೇಳ್ತಿದ್ರು. ಎಲ್ಲರೊಳಗೂ ಕೂಡ ಮುತ್ತೈದೆಯರನ್ನು ಕಂಡು ಎಲ್ಲರಲ್ಲಿಯೂ ಕೂಡ ಎಲ್ಲ ತಾಯಿಗಳಲ್ಲಿಯೂ ಕೂಡ ತುಳಜಾಪುರದ ಅಂಬಾಭವಾನಿಯನ್ನು ಕಂಡವರು ಪರಮ ಪೂಜ್ಯ ಶ್ರೀ ಚನ್ನವೀರ ಶಿವಯೋಗಿಗಳವರು. ಅವರ ಜಯಂತ್ಯೋತ್ಸವದ ನಿಮಿತ್ತವಾಗಿ ಹದಿನಾರು ನೂರಕ್ಕೂ ಹೆಚ್ಚು ಜನ ಮುತ್ತೈದೆಯರಿಗೆ ಉಡಿ ತುಂಬುವಂಥದ್ದು. ಇನ್ನು ಶ್ರೀಮಠದ ಉತ್ತರಾಧಿಕಾರಿಗಳಾದ ಪರಮಪೂಜ್ಯ ಗುರುಪಾದಲಿಂಗ ಯೋಗಿಗಳು ಒಂದು ಸೃಷ್ಟಿಯ ನೇಮದ ಏನು ನೇಮ ಅಂದ್ರೆ ತಂದೆ ಮಗನನ್ನು ಮೀರಿಸಬೇಕು, ಶಿಷ್ಯ ಗುರುವಿನನ್ನು ಮೀರಿಸಬೇಕು ಅಂತೆ.
ಪ್ರತಿ ವರ್ಷದ ಪದ್ಧತಿ ಅನುಸಾರ ಈ ವರ್ಷನೂ ಕೂಡ ಶ್ರಾವಣ ಮಾಸದಲ್ಲಿ ಸುಮಾರು ಒಂದು ತಿಂಗಳ ಸವಾ ತಿಂಗಳ ಯಾವ ನಮ್ಮ ಭವಾನಿ ನಗರ ರಿಂಗ್ ರೋಡ್ ಮಠದಲ್ಲಿ ಈ ಪುರಾಣ ಕಾರ್ಯಕ್ರಮದ ನಡೆಸ್ಕೊಂಡು ಬಂದಂಥ ಈ ಮಠದ ಪೀಠಾಧ್ಯಕ್ಷರು, ಮೌನಯೋಗಿಗಳು, ತಪಸ್ವಿಗಳು, ಮತ್ತು ಕೃಷಿ ಪಂಡಿತ ಪುರಸ್ಕೃತರು, ರೈತ ವಿಜ್ಞಾನಿಗಳು, ಈ ಭಾಗದ ನಡೆದಾಡುವ ದೇವರೆಂದೇ ಪ್ರಖ್ಯಾತರಾದಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಪಾದಲಿಂಗ ಮಹಾಶಿವಗಳ ಒಂದು ನೇತೃತ್ವದಲ್ಲಿ ಯಾವ ಸದ್ಗುರು ಯಾಲಾಲಿಂಗ ಮಹಾಶಿವಯೋಗಿಗಳ ಒಂದು ಪುರಾಣ ಕಾರ್ಯಕ್ರಮ. ಈ ಪುರಾಣ ಕಾರ್ಯಕ್ರಮದಲ್ಲಿ ಈ ವರ್ಷ ಯಾವ ಇಲ್ಲಿ ಭವಾನಿ ನಗರದ ನಿಂಗ್ರೋಡ್ನಲ್ಲಿ ಸುಮಾರು ಇಲ್ಲಿ ಚನ್ನವೀರೇಶ್ವರ ಮಠ ಸ್ಥಾಪನೆಯಾಗಿ ಇಪ್ಪತ್ತೇಳನೇ ವರ್ಷ ಈ ವರ್ಷ ನಡೀತಕ್ಕಂಥ ಈ ಕಾರ್ಯಕ್ರಮ, ಇಪ್ಪತ್ತೇಳನೇ ವರ್ಷ ಈ ಮಠದ ಅಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ಜೊತೆ ಜೊತೆಗೆ ಚನ್ನವೀರ ಮಹಾಶಿವಯೋಗಿಗಳು ಕೂಡ ತಾವು ತಾಯಿ ಗರ್ಭದಿಂದ ಭೂಮಿಗೆ ಬಂದಿದ್ದು ಕೂಡ ಇಪ್ಪತ್ತೇಳನೇ ತಿಂಗಳಿಗೆ ನಂತರ ಅವರು ಜನಿಸಿದ್ದು. ಅದರ ಜೊತೆಗೆ ಇವತ್ತಿನ ದಿನ ಐದನೇ ತಾರೀಕು ಚನ್ನವೀರ ಮಹಾಶಿವಯೋಗಿಗಳ ಒಂದು ಜನ್ಮ ದಿನಾಂಕನೂ ಕೂಡ ಇರುವುದರಿಂದ ಗುರುಪಾದಲಿಂಗ ಮಹಾಶಿವಗಳು ಒಂದು ಸಂಕಲ್ಪ ಮಾಡಿದರು. ಇಷ್ಟೆಲ್ಲ ಒಂದೇ ಕಾಲಕ್ಕೆ ಕೂಡಿ ಬಂದಾಗ ಈ ಮಠದಲ್ಲಿ ಚನ್ನವೀರ ಮಹಾಶಿವಗಳ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತೇನು ಸಂಕಲ್ಪ ಇತ್ತು ಪೂಜ್ಯರದು, ಅಂಥ ಒಂದು ಸಂಕಲ್ಪ ಇವತ್ತು ಚನ್ನವೀರ ಮಹಾಶಿವಗಳ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ. ಅದರ ಜೊತೆಗೆ ಒಂದು ಸಾವಿರದ ಎಂಟು ಮಂದಿಗೆ ಮುತ್ತೈದರಿಗೆ ಉಡಿ ತುಂಬುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಪೂಜ್ಯರು ನಾವೆಲ್ಲ ಸದ್ಭಕ್ತಿ ಮನೆಯೊಳಗೆ ಹಮ್ಮಿಕೊಂಡಿದ್ದೀವಿ.
ಈ ಪುಣ್ಯ ಭೂಮಿಯಲ್ಲಿ ಸದ್ಗುರು ಚನ್ನವೀರ ಶಿವಯೋಗಿಗಳವರ ಮೂರ್ತಿ ಪ್ರತಿಷ್ಠಾಪನೆ, ಮುತ್ತೈದೆಯರಿಗೆ ಉಡಿ ತುಂಬುವಂತ ಈ ಶ್ರೇಷ್ಠವಾದಂಥ ಸಮಾರಂಭ ಮುತ್ಯಾನ್ ಬಬ್ಲಾ ಮುತ್ಯಾನ್ ಬಬ್ಲಾವಿನ ಈ ಶಾಖಾ ಮಠದಲ್ಲಿ ಹಮ್ಮಿಕೊಂಡಿರುವಂಥದ್ದು ನಿಜವಾಗಿಯೂ ಕೂಡ ಬಹಳ ಸಂತೋಷವನ್ನ ತಂದಿರುವಂಥದ್ದು. ಬಹುಶಃ ಈ ಮಂಟಪದಲ್ಲಿ ಕುಂತಿರುವಂಥ ಎಲ್ಲ ತಾಯಿಯಂದಿರು ದಂಡಿಯನ್ನ ಧರಿಸಿಕೊಂಡು ನೀವೆಲ್ಲರೂ ಅತ್ಯಂತ ಭಕ್ತಿಯಿಂದ ಈ ಗುರುಸ್ಥಾನದಲ್ಲಿ ಗುರು ಕೃಪೆ ಅನ್ನುವಂಥ ಉಡಿಯನ್ನ ತುಂಬಿಕೊಂಡು ಇಲ್ಲಿ ಕುಂತಿರುವಂಥ ಈ ದೃಶ್ಯವನ್ನ ನೋಡಿದಾಗ ಏನು ಅನಿಸ್ತದೆ ಅಂತ ಕೇಳಿದ್ರೆ, ಇಲ್ಲಿ ಕುಂತಂಥವ್ರು ಯಾರು ಕೂಡ ಮಾನವರ ಸ್ವರೂಪವನ್ನ ನನಗೆ ಕಾಣ್ತಾ ಇಲ್ಲ. ಇಲ್ಲಿ ಕುಂತಿರುವಂಥವ್ರು ಎಲ್ಲರೂ ಲಕ್ಷ್ಮೀ ಸ್ವರೂಪದಲ್ಲಿ ಇವತ್ತು ಎಲ್ಲರೂ ಕಂಗೊಳಿಸ್ತಕ್ಕಂಥವ್ರು. ಚನ್ನವೀರ ಶಿವಯೋಗಿಗಳು ದೇವಿಯನ್ನ ಪ್ರತ್ಯಕ್ಷವನ್ನ ಮಾಡಿಕೊಂಡಂಥವ್ರು, ದೇವಿಯನ್ನ ನಿರಂತರವಾಗಿ ಆರಾಧನೆಯನ್ನ ಮಾಡಿ ಆ ದೇವಿಯ ಸಂಪೂರ್ಣವಾಗಿರುವಂಥ ಶಕ್ತಿಯನ್ನ ತಾವು ಪಡೆದುಕೊಂಡು ಲಕ್ಷಾಂತರ ಭಕ್ತರಿಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಒಂದು ಇತಿಹಾಸದ ಮಠ ಯಾವುದಾದ್ರೂ ಇದ್ರೆ ಅದು ಮುತ್ಯಾನ ಮಠ ಅನ್ನುವಂಥ ಮಾತನ್ನ ಬಹಳ ಅಭಿಮಾನದಿಂದ ಹೇಳ್ತೇನೆ. ಬಹುಶಃ ನಾನೇನು ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ಈಗಾಗಲೇ ಎಲ್ಲರ ತಟ್ಟೆಯಲ್ಲಿ ಪ್ರಸಾದವನ್ನು ಇಟ್ಟಿದ್ದಾರೆ. ನೀವು ಪ್ರಸಾದವನ್ನು ಮಾಡಬೇಕಾದಂಥ ಸಮಯದಲ್ಲಿ ನಾನು ಬಂದಿರುವಂಥದ್ದು. ಬಹುಶಃ ನಾನು ಇವತ್ತು ಸಾಯಂಕಾಲ ಸಮಯದಲ್ಲಿ ಈ ಮಹಾಮಠದ ಕಾರ್ಯಕ್ರಮಕ್ಕೆ ನಾನು ಬರಬೇಕಾಗಿತ್ತು. ನಾನು ಕಾರಣಾಂತರಗಳಿಂದ ನಾನು ಇವತ್ತು ಬೆಂಗಳೂರಿಗೆ ಹೋಗ್ತಕ್ಕಂಥ ಒಂದು ಕಾರ್ಯಕ್ರಮ ನಿಗದಿಯಾಗಿರೋದ್ರಿಂದ ಪೂಜ್ಯರಿಗೆ ಫೋನ್ ಮುಖಾಂತರ ಮಾತಾಡಿದ್ರೆ ಅವ್ರು ಹೇಳಿದ್ರು, ಸಾಯಂಕಾಲ ಆಗದೇ ಇದ್ದರೂ ಕೂಡ ಮಧ್ಯಾಹ್ನದ ಸಮಯದಲ್ಲಿ ಎಲ್ಲ ತಾಯಂದಿರಿಗೆ ಉಡಿ ತುಂಬತಕ್ಕಂಥ ಕಾರ್ಯಕ್ರಮ, ಪೂಜ್ಯ ಗುರುಗಳ ಒಂದು ಮೂರ್ತಿ ಪ್ರತಿಷ್ಠಾಪನೆ ಇದೆ, ಅದಕ್ಕೆ ತಾವು ಬರಬೇಕು ಅಂತಂದಾಗ ಬಹಳಷ್ಟು ಸಂತೋಷದಿಂದ ಇಲ್ಲಿ ನಾನು ಈ ಮಠಕ್ಕೆ ಬಂದು ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಮುತ್ಯಾನ್ ಬಬ್ಲಾದ್ ಮಠಕ್ಕೂ ಜಿಡ್ಗಾ ಮಠಕ್ಕೂ ಒಂದು ಅವಿನಾಭಾವ ಸಂಬಂಧ ಇರುವಂಥ ಮಠ. ಯಾಕಂದ್ರೆ ಮುತ್ಯಾನ್ ಬಬ್ಲಾದದ ಹಿರಿಯ ಪೂಜ್ಯರು ಚನ್ನವೀರ ಶಿವಯೋಗಿಗಳಿದ್ದಂಥ ಸಂದರ್ಭದಲ್ಲಿ ಸಿದ್ದರಾಮ ಶಿವಯೋಗಿಗಳಿಗೆ ಕಾಕಾ ಅಂತ ಕರೀತಿದ್ರಂತೆ. ಏ ನಮ್ಮ ಕಾಕಾ ಬಂದ ಕರಿ ಅಂತ. ಅಂದ್ರೆ ಒಂದು ತಂದೆ ಮಗುವಿನ ಸಂಬಂಧ, ಕಾಕಾ ಮಗುವಿನ ಸಂಬಂಧ ಎಷ್ಟು ಶ್ರೇಷ್ಠವಾಗಿರುವಂಥ ಸಂಬಂಧ ಇದೆ. ಮುತ್ಯಾನ್ ಬಬ್ಲಾದ್ ಮಠಕ್ಕೂ ಜಿಡ್ಗಾ ಮಠಕ್ಕೂ ಅಂತ ಅವಿನಾಭಾವ ಸಂಬಂಧ ಇರ್ತಕ್ಕಂಥ ಏಕೈಕ ಮಠಗಳು ಅಂತಂದ್ರೆ ಒಂದೇ ನಾಣ್ಯದ ಎರಡು ಮುಖ ಅಂದ್ರೆ ಅದು ಜಿಡ್ಗಾ ಮಠ ಮತ್ತು ಮುತ್ಯಾನ್ ಬಬ್ಲಾದ್ ಮಠ ಅನ್ನುವಂಥದ್ದು. ಅಂತ ಪರಮ ಪೂಜ್ಯರು ಇವತ್ತು ಗುರುಪಾದಲಿಂಗ ಮಹಾಸ್ವಾಮಿಗಳು ಬಹಳ ಸರಳ ಸ್ವಭಾವದ ಪರಮ ಪೂಜ್ಯರು. ಬಹುಶಃ ನಾನು ಆ ಅವರ ಆ ಮೌನ ಮತ್ತು ಅವರ ಆ ಸ್ವಭಾವದಲ್ಲಿ ಬಂದಂಥ ಭಕ್ತರಿಗೆ ಎಲ್ಲರಿಗೂ ಪ್ರಸನ್ನತೆಯ ಆಶೀರ್ವಾದ ಮಾಡ್ತಕ್ಕಂಥ ಪರಮ ಪೂಜ್ಯರು ಮೌನ ಯೋಗಿಯಾಗಿ ಇವತ್ತು ಸಮಾಜಕ್ಕೆ ಒಂದು ಆಶೀರ್ವಾದ ಮಾಡುವಂಥ ಪರಮ ಪೂಜ್ಯರು. ಅಂಥ ಪೂಜ್ಯರ ನೇತೃತ್ವದಲ್ಲಿ ಈ ಮಹಾಕಾರ್ಯವನ್ನು ನಡೆದಿರುವಂಥದ್ದು ಬಹಳ ಸಂತೋಷವನ್ನು ತಂದಿರುವಂಥದ್ದು. ಅದರ ಜೊತೆಗೆ ಒಂದು ತಿಂಗಳ ಪರ್ಯಂತರವಾಗಿ ಮುಗುಳಕೊಡದ ಯಲಾಲಿಂಗ ಪ್ರಭುಗಳ ಮಹಾಪುರಾಣವನ್ನು ನಮ್ಮ ಮಡಿವಾಳಯ್ಯ ಶಾಸ್ತ್ರಿಗಳು ಮಡಿವಾಳಯ್ಯ ಶಾಸ್ತ್ರಿಗಳವರು, ಯಶವಂತ್ ಅವರು, ಈ ಪುರಾಣ ಅಂತಂದರೆ ಬಹುಶಃ ಒಬ್ಬೊಬ್ಬರಿಗೆ ಒಂದೊಂದು ಪುರಾಣ ಒಲಿದಿರ್ತಾವೆ. ಒಬ್ಬೊಬ್ಬರು ಶರಣ ಬಸವೇಶ್ವರ ಪುರಾಣ ಹೇಳಕ್ಕೆ ಕೆಲವೊಬ್ಬರು ಬಹಳ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು, ದೇವಿ ಪುರಾಣ ಹೇಳುವಂಥದ್ದು ಕೆಲವರು ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು. ಕಾರಣ ಏನು ಅಂದರೆ ಆ ಪುರಾಣದಲ್ಲಿ ತಾವು ಕೂಡ ಒಂದಾಗಿ ಹೇಳುವಂಥ ಒಂದು ಆ ಶ್ರೇಷ್ಠ ಭಾವನೆ ಭಕ್ತಿ ಏನಿದೆ ಅಂಥವರಿಗೆ ಮಾತ್ರ ಒಂದೊಂದು ಪುರಾಣವನ್ನು ಹೊಂದಿರುವಂಥದ್ದು. ಹಾಗಾಗಿ ಇವತ್ತು ಮುಗುಳುಕೋಡದ ಯಲ್ಲಾಲಿಂಗ ಮಹಾರಾಜರ ಮಹಾಪುರಾಣ ಪಂಡಿತ್ ಪುಟ್ಟರಾಜ್ ಕವಿ ಗುರುಗಳು ಬರೆದಿರುವಂಥದ್ದು. ಆ ಪುರಾಣವನ್ನ ಇವತ್ತು ಯಾರಿಗಾದರೂ ಒಂದಿದೆ ಅಂತಂದ್ರೆ ನಮ್ಮ ಮಡಿವಾಳಯ್ಯ ಶಾಸ್ತ್ರಿಗಳವರಿಗೆ ಒಂದಿದೆ.
ಎಷ್ಟು ಚಂದ ಹೇಳ್ತಾರೆ ಅಂತಂದ್ರೆ ನೀರು ಕುಡ್ದಷ್ಟು ಸರಳವಾಗಿ ಆ ಪುರಾಣವನ್ನು ಹೇಳ್ತಾರೆ. ಕಾರಣ ಏನು ಅಂದ್ರೆ ಆ ಪುರಾಣದ ಮೇಲೆ ಅಷ್ಟು ಶ್ರದ್ಧೆ, ಭಕ್ತಿ, ನಂಬಿಕೆ, ವಿಶ್ವಾಸವನ್ನು ಇಟ್ಕೊಂಡು ಹೇಳುವಂಥದ್ದು ಏನಿದೆಯಲ್ಲ, ಅದು ನಿಜವಾಗಿಯೂ ಕೂಡ ಬಹಳ ಆ, ಒಬ್ಬ ಕಲಾವಿದನನ್ನ ಒಂದು ಚೈತನ್ಯ ಶಕ್ತಿ ತುಂಬತಕ್ಕಂಥ ಆ ಒಂದು ಆ ಸ್ವಭಾವ ಏನಿದೆ ಅದು ನಮ್ಮ ಮಡಿವಾಳಯ್ಯ ಶಾಸ್ತ್ರಿಗಳಲ್ಲಿ ನಾವು ಕಾಣ್ತೇವೆ.